ಲಟ್ಟಣಿಗೆ ಸಹಾಯದಿಂದ ರೂಟ್ಟಿ ಮಾಡುವ ವಿಧಾನ. ಈ ರೊಟ್ಟಿ ಮಾಡೋಕ್ಕೆ ಮೂರು ಗ್ಲಾಸ್ ನೀರು ಹಾಕಬೇಕು. ಆಮೇಲೆ ಒಂದು ಚಿಟಿಕೆ ಉಪ್ಪು ಹಾಕಿ ಅದನ್ನು
ಲಿಡ್ ಕ್ಲೋಸ್ ಮಾಡಿಬಿಟ್ಟು ಕುದಿ ಬರೋವರೆಗೂ ಇಟ್ಟು, ಕುದಿ ಬಂದಮೇಲೆ ಅದಕ್ಕೆ ಮೂರು ಗ್ಲಾಸ್ ನೀರು ಹಾಕಿ, ಎಷ್ಟು ಗ್ಲಾಸ್ ನೀರಿದೆ ಅಷ್ಟು ಗ್ಲಾಸ್ ಹಿಟ್ಟು ಹಾಕಬೇಕು. ಮೂರು ಗ್ಲಾಸ್ ನೀರಿದ್ರೆ ಮೂರು ಗ್ಲಾಸ್ ಹಿಟ್ಟು ಹಾಕಬೇಕು, ಎರಡು ಗ್ಲಾಸ್ ನೀರಿದ್ರೆ ಎರಡು ಗ್ಲಾಸ್ ಹಿಟ್ಟು. ಹಿಟ್ಟು ಕ್ವಾಂಟಿಟಿ ಕಡಿಮೆ ಆದರೆ ರೊಟ್ಟಿ ಮಾಡಬೇಕಾದ್ರೆ ಎಲ್ಲ ಹರಿದೋಗ್ಬಿಡುತ್ತೆ, ಅದು ಗಟ್ಟಿ ಬರಲ್ಲ ರೊಟ್ಟಿ. ಸೊ ಅದಕ್ಕೆ ಎಷ್ಟು ನೀರಿರುತ್ತೆ ಅಷ್ಟು ಹಿಟ್ಟು ಹಾಕಿ ಕಲಿಸ್ಬೇಕು. ಕೈಯಿಂದ ಎಲ್ಲ ಕಲಿಸ್ಬಾರ್ದು, ಒಂದು ಸ್ಪೂನ್ ಸಹಾಯದಿಂದ ಕಲಿಸ್ಬಿಟ್ಟು ಲಿಡ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ, ಅಂದರೆ ಇದು ಹಿಟ್ಟು ತಣ್ಣಗಾಗೋ ತನಕ ಕ್ಲೋಸ್ ಮಾಡಿ ಇಡಬೇಕು. ಹಿಟ್ಟು ಕ್ಲೋಸ್ ಮಾಡಿ, ಸಾರಿ, ಲಿಡ್ನ ಕ್ಲೋಸ್ ಮಾಡಿ ಇಟ್ಮೇಲೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ಇದು ಉಗುರು ಬಿಸಿ ಆಗುತ್ತೆ. ಉಗುರು ಬಿಸಿ ಆದಮೇಲೆ ಹಿಟ್ಟೆಲ್ಲ ತೆಗೆದು ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡ್ಬಿಟ್ಟು ರೊಟ್ಟಿ ಮಾಡ್ಬೋದು. ಸ್ವಲ್ಪ ಹದ ಬರೋವರೆಗೂ ನಾದಬೇಕು, ಚೆನ್ನಾಗಿ ಕೈಯಿಂದ ನಾದ್ಬಿಟ್ಟು ಈ ಥರ ರೊಟ್ಟಿನ ಮಾಡ್ಬೋದು. ಈ ಥರ ಹದ ಬರೋವರೆಗೂ ಸ್ವಲ್ಪ ನಾದಬೇಕು, ಅದು ಗೊತ್ತಾಗುತ್ತೆ ಹದ ಬಂದರೆ. ಎಷ್ಟು ಚಪಾತಿ ರೊಟ್ಟಿ ಚಪಾತಿ ಮಾಡೋಕ್ಕೆ ಎಷ್ಟು ಹಿಟ್ಟು ತೊಗೋತೀವಲ್ಲ ಅದೇ ಥರ ರೊಟ್ಟಿ ಮಾಡೋಕ್ಕೆ ಉಂಡೆ ರೊಟ್ಟಿ ಹಿಟ್ಟು ತೊಗೊಂಡು ಅದಕ್ಕೆ ಲಟ್ಟಣಿಗೆಗೆ ಸ್ವಲ್ಪ ಹಿಟ್ಟು ಹಚ್ತಾ ಹಚ್ತಾ ರೊಟ್ಟಿನ ಮಾಡ್ಬೋದು. ಹಂಚ ಮೇಲೆ ಹಾಕಿದ್ಮೇಲೆ ಇದಕ್ಕೆ ನೀರು ಹಚ್ಬಿಟ್ಟು ಎಲ್ಲ ಡ್ರೈ ಹಿಟ್ಟಿರುತ್ತಲ್ಲ ಅದನ್ನು ನೀರಿನ ಸಹಾಯದಿಂದ ತೆಗಿಬೋದು. ಒಂದು ಬಟ್ಟೆಯಲ್ಲಿ ನೀರು ತಗೊಂಡು ನೀಟಾಗಿ ಹಚ್ಬಿಟ್ಟು ತೆಗಿಬೇಕು. ಮತ್ತು ಅದಾದಮೇಲೆ ನೀರೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ಈ ಸೈಡಲ್ಲಿ ತಿರುಗಿಸ್ಬಿಟ್ಟು ಎರಡೂ ಸೈಡು ರೊಟ್ಟಿನ.
ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಕಾವ್ಯ ರಾಜ್ ಮಗಳು Samruddhi. Thank you, bye bye.